ನಾವು ಹಿಂದೆ ರಿಲೀಸ್ ಆಗಿರುವಂತ ಎಲ್ಲ ಚಿತ್ರಗಳಿಗೂ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ನಾವು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರವನ್ನ ನೀಡ್ತಾನೆ ಬಂದಿದ್ದೀವಿ. ಈ ಚಿತ್ರ ಏನಕ್ಕೆ ವಿಶೇಷ ಆಯ್ತು ನಮ್ಗೆ ಅಂತಂದ್ರೆ, ಲ್ಯಾಂಡ್ ಲಾರ್ಡ್ ಚಿತ್ರನ ಒಂದಷ್ಟು ಸಮೂಹಗಳು ಏನ್ ಮಾಡ್ತಾವ ಅಂದ್ರೆ, ಇದು ಪ್ರಚಾರಕ್ಕೆ ಬರಬಾರ್ದು, ಈ ಸಿನಿಮಾ ಪ್ರಚಾರದಲ್ಲಿ ಬಂದ್ರೆ ಜನಗಳು ನೋಡಿದ್ರೆ ಮುಂದೆಗಡೆ ಅವ್ರಿಗೆಲ್ಲ ಎಲ್ಲ ಜ್ಞಾನವಂತರಾಗ್ತಾರೆ, ಸ್ಥಿತಿವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಮೆಸೇಜ್ ಪಾಸ್ ಆಗುತ್ತೆ. ಹಾಗಾಗಿ ನಾವು ಇದನ್ನು ಎಷ್ಟು ಅವಾಯ್ಡ್ ಮಾಡ್ಬೇಕು ಅಷ್ಟು ಅವಾಯ್ಡ್ ಮಾಡ್ಬೇಕು ಅಂತ ಹೇಳಿ ನಮ್ ಕಿವಿಯ ಮೇಲೆ ಬಿತ್ತು. ನಾವು ಅವಾಗ ವಿಜಯ್ ಅಣ್ಣನ್ ಕೇಳ್ಕೊಂಡ್ವಿ, ಸರ್ ಈ ತರ ನಾವು ಒಂದ್ 15-20 ಜನ ಹೋಗಿ ಸಿನಿಮಾ ನೋಡ್ತಾ ಇದೀವಿ, ಈ ತರ ನೀವು ಬಂದು ನಮ್ ಜೊತೆಗೆ ಸೇರ್ಕೋತೀರಾ ಅಂತ ಕೇಳಿದ್ವಿ. ಅವ್ರು ಒಂದೇ ಮಾತಲ್ಲಿ ಇಲ್ಲಮ್ಮ ನೀವು ಮಾಡ್ರಿ ನಾನು ಬರ್ತೀನಿ ಅಂತಂದ್ರು. ಇವ್ರು ಕೊಟ್ಟು ಹುಮ್ಮಸ್ಸಿನಿಂದ 25 ಜನ ಇದ್ದವ್ರು ನಾವು 250 ಜನ ಆಗಿ ನಾವೇ ಸ್ವತಃ ಟಿಕೆಟ್ ನ ಬುಕ್ ಮಾಡ್ಕೊಂಡು ಇದೊಂದು ಜಾಥಾನ ಮಾಡ್ಕೊಂಡು ಕಾಲ್ನಡಿಗೆಯಲ್ಲಿ ಲ್ಯಾಂಡ್ ಲಾರ್ಡ್ ಚಿತ್ರವನ್ನ ಎಲ್ಲರಿಗೂ ತಲುಪಿಸ್ಬೇಕು, ಲ್ಯಾಂಡ್ ಲಾರ್ಡ್ ಚಿತ್ರ ಎಲ್ಲರೂ ನೋಡ್ಬೇಕು, ಲ್ಯಾಂಡ್ ಲಾರ್ಡ್ ಇರುವಂತ ಒಂದು ಶಿಕ್ಷಣದ ಬಗ್ಗೆ ಮಾಹಿತಿ ಆಗಿರ್ಬೋದು, ಸಂವಿಧಾನದ ಬಗ್ಗೆ ಮಾಹಿತಿ ಆಗಿರ್ಬೋದು, ಅಥವಾ ದೇವಿ ಬಸವಿ ಬಗ್ಗೆ ಇರುವಂತಹ ಒಂದು ಕತೆ ಆಗಿರ್ಬೋದು, ಇದೆಲ್ಲವನ್ನು ನೋಡ್ಬೇಕು, ಜನರು ಜಾಗೃತರಾಗ್ಬೇಕು, ಮುಂದೆ ಶಿಕ್ಷಿತರಾಗ್ಬೇಕು, ವಿದ್ಯಾವಂತರಾಗ್ಬೇಕು ಅನ್ನೋ ಒಂದೇ ಒಂದು ನಿಟ್ಟಿನಲ್ಲಿ ನಾವು ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿಗಳ ಒಕ್ಕೂಟ ಪ್ರಪ್ರಥಮ ಬಾರಿಗೆ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಈ ಒಂದು ಜಾಗೃತಿ ಮೂಡಿಸುವಂತಹ ಕಾರ್ಯವನ್ನ ಮಾಡಿದ್ದೀವಿ. ಇನ್ನು ಮುಂದೆ ಸಂವಿಧಾನದ ಪರವಾಗಿ ಸಂವಿಧಾನದ ಆಶಯಗಳನ್ನು ಇಟ್ಕೊಂಡು ಬಂದಂತ ಎಲ್ಲ ಚಿತ್ರಗಳಿಗೂ ನಾವು ಇದೇ ರೀತಿ ಪ್ರೋತ್ಸಾಹನ ಕೊಡ್ತೀವಿ, ಇದೇ ರೀತಿ ನಾವು ನಮ್ಮ ಬೆಂಬಲವನ್ನ ಸೂಚಿಸ್ತೀವಿ ಮೇಡಮ್.
ಮೇಡಮ್, ದುನಿಯಾ ವಿಜಯ್ ಸಾರು ಪ್ರಸ್ತುತವಾಗಿ ಅವರ ಸಿನಿಮಾಗಳಲ್ಲಿ ಎಲ್ಲ ಪರಂಪರೆನ ನೋಡ್ಕೊಂಬಂದ್ರೆ ನಾವು ಸಂವಿಧಾನ ಪರವಾಗಿರ್ತಕ್ಕಂಥ ಆಶಯಗಳನ್ನ ರೆಪ್ರೆಸೆಂಟ್ ಮಾಡುವಂತ, ಮತ್ತೆ ಇಲ್ಲಿ ತಳ ಸಮುದಾಯಗಳು ಏನೆಲ್ಲ ಇದಾವೆ ಅವರನ್ನ ಅಡ್ರೆಸ್ ಮಾಡುವಂತ, ಇವಾಗ ಯಾರೋ ಮೇಲಿಂದ ಮೇಲೆ ಈಗೇನೋ ಗುಲಾಮ್ಗಿರಿ ಆಗಿರ್ಬೋದು, ಸ್ಲೇವರಿ ಆಗಿರ್ಬೋದು, ಈ ತರದ ಏನೇನೇ ಪದ್ಧತಿಗಳಾಗಿರ್ಬೋದು, ಅನ್ಟಚಬಿಲಿಟಿ ಆಗಿರ್ಬೋದು, ಇದನ್ನೆಲ್ಲ ಕೂಡ ತೊಡೆದಾಕ್ಲಿಕ್ಕೆ ಸಂವಿಧಾನದ ಪರವಾಗಿರ್ತಕ್ಕಂಥ ಆಶಯಗಳನ್ನ, ಸಮಾನತೆಯ ವಿಚಾರಗಳನ್ನ, ಮತ್ತೆ ಸಂವಿಧಾನ ಪರವಾಗಿರ್ತಕ್ಕಂಥ ವಿಚಾರಗಳನ್ನ, ಮತ್ತೆ ಸಾಮಾಜಿಕ ನ್ಯಾಯ ಅಂತಕ್ಕಂಥ ವಿಚಾರಗಳನ್ನ ಅಡ್ರೆಸ್ ಮಾಡುವ ಮುಖಾಂತರ ಅವರು ತಗೊಳ್ತಾ ಇರ್ತಕ್ಕಂಥ ಚಿತ್ರಕಥೆಗಳೇನಿದಾವೆ ಅವು ನಮ್ಮೊಳಗೆ ಇರ್ತಕ್ಕಂಥ ಆವೇದನೆಯನ್ನ, ನಮ್ಮೊಳಗೆ ಇರ್ತಕ್ಕಂಥ ಅಂತಃಕರಣವನ್ನ ಎಲ್ಲೋ ಒಂದ್ ಕಡೆ ಪ್ರತಿಬಿಂಬಿಸ್ತಾ ಇದೆ. ಹಂಗಾಗಿ ದುನಿಯಾ ವಿಜಯಣ್ಣನ ಪರವಾಗಿ, ಮತ್ತೆ ಅವ್ರು ತೆಗೆಯುವಂತ ಸಿನಿಮಾಗಳ ಪರವಾಗಿ, ಮತ್ತೆ ಈ ತರದ ಚಿಂತನೆ ಮಾಡುವಂತ ಈ ತರದ ವಿಚಾರಗಳಿರ್ತಕ್ಕಂಥ ಯಾವುದೇ ಸಿನಿಮಾ ಆಗ್ಲಿ ನಾವು ಎಲ್ಲಾ ವಿದ್ಯಲ್ಲೂ ಕೂಡ ನಾವು ಸಪೋರ್ಟ್ ಮಾಡ್ತೀವಿ. ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಮತ್ತೆ ಎಲ್ಲ ಕಾಲೇಜುಗಳಲ್ಲಿ ನಾನು ಕೇಳ್ಕೊಳ್ಳೋದೇನಂತಂದ್ರೆ, ಈ ಸಿನಿಮಾ ನಮ್ಮ ಎಲ್ಲರ, ಈಗ ನಾವು ಏನೋ ಒಂದು ಪ್ರಶ್ನೆ ಮಾಡ್ತಾ ಇದ್ವಿ, ಏನ್ ವ್ಯವಸ್ಥೆ ಈ ತರ ಆಗೋಗ್ತಾ ಇದೆ, ಏನ್ ದೌರ್ಜನ್ಯ ತುಂಬ್ತಾ ಇದೆ, ಏನು ಅನ್ಟಚಬಿಲಿಟಿ ಮೇಲಿಂದ ಮೇಲೆ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು, ಏನ್ ಪ್ರತಿ ಸಾರಿ ನಾವು ಏನೋ ಒಂದು ಆವೇಶವನ್ನ, ಒಂದು ಆಕ್ರೋಶವನ್ನ ರೆಪ್ರೆಸೆಂಟ್ ಮಾಡ್ತೀವಿ, ಅದು ನಿಜವಾಗ್ಲೂ ಕೂಡ ಒಬ್ಬ ದೊಡ್ಡ ನಟರಾಗಿ ಅವ್ರು ರೆಪ್ರೆಸೆಂಟ್ ಮಾಡ್ತಾ ಇರ್ತಕ್ಕಂಥ ರೀತಿ ಇದೆಯಲ್ಲ, ಅದು ನಮ್ಮೆಲ್ಲರಿಗೂ ಕೂಡ ಖುಷಿ ತಂದಿದೆ. ಹಂಗಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿದ್ಯಾರ್ಥಿ ಒಕ್ಕೂಟ ಏನಿದೆ ಅವರಿಗೆ ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಇವತ್ತು ಸ್ವಾಗತ ಮಾಡ್ಕೊಂಡು ನಾವೆಲ್ಲರೂ ಕೂಡ ಅವ್ರ ಜೊತೆ ಇದ್ದೀವಿ, ಅವ್ರ ಸಿನಿಮಾನ ಬೆಂಬಲಿಸ್ತೀವಿ ಅನ್ನೋ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಅವ್ರ ಪರ ನಿಂತು ಸಂವಿಧಾನ ಪರವಾಗಿರ್ತಕ್ಕಂಥ ಮತ್ತು ಸಮಾನತೆ ಪರವಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ವಿಚಾರಗಳನ್ನ ಪ್ರತಿ ಬಾರಿನ ಅವ್ರು ಅಡ್ರೆಸ್ ಮಾಡುವಂತ ರೀತಿ ನೀತಿ ಇದೆಯಲ್ಲ, ಅವ್ರು ರೀಸೆಂಟ್ ಆಗಿ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಹೇಳಿದ್ರು, ಮಂಜುನಾಥ್ ಅದ್ದೆ ಸರ್ ಅವರ ಪುಸ್ತಕ ಬಿಡುಗಡೆಯಲ್ಲಿ, ನಾನು ಸೀರಿಯಸ್ ಆಗಿ ಬಾಬಾ ಸಾಹೇಬ್ರನ್ನ ಓದ್ಕೊಂತಾ ಇದ್ದೀನಿ ಅಂತ. ಬಾಬಾ ಸಾಹೇಬ್ರನ್ನ ಓದೋದು ಅಂತಂದ್ರೆ ಭಾರತದ ಬಹುತ್ವವನ್ನ ಓದ್ದಂಗೆ. ನಾವೆಲ್ಲರೂ ಇದ್ದೀವಿ ಅಲ್ಲಿ. ಏನಂತಂದ್ರೆ SC, ST, OBC, minority, ಮಹಿಳೆಯರು ಎಲ್ಲರೂ ಇದಾರೆ ಅಲ್ಲಿ. ಹಂಗಾಗಿ ಏನಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಅಸಮಾನತೆಗಳನ್ನ, ಎಲ್ಲ ಈ ತರದ್ ಏನೇ ಸಂಕೋಲೆಗಳಿದ್ರು ಕೂಡ ಎಲ್ಲ ಕೂಡ ವಿಮೋಚನೆ ಆಗ್ಬೇಕು, ಎಲ್ಲರೂ ಕೂಡ ಮೈನ್ ಸ್ಟ್ರೀಮ್ ಬರ್ಬೇಕು, ಸರ್ವರಿಗೂ ಸಮಬಾಲು, ಸರ್ವರಿಗೂ ಸಮಪಾಲು ಅಂತಕ್ಕಂಥ ವಿಚಾರ ಏನಿದೆ ಅದನ್ನ ಮುನ್ನೆಲೆಗೆ ತರಬೇಕು. ಎಲ್ಲರೂ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡುವಂತ ರೀತಿ ನೀತಿಗಳೇನಿದಾವೆ ಅದನ್ನ ಚೆನ್ನಾಗಿ ಕಟ್ಕೊಳ್ಳುವಂತ ಪ್ರಯತ್ನಗಳು ಮಾಡ್ತಾ ಇದಾವೆ. ಜಡೇಶ್ ಸರ್ ಆಗಿರ್ಬೋದು ಮತ್ತೆ ದುನಿಯಾ ವಿಜಯಣ್ಣ ಆಗಿರ್ಬೋದು, ಈ ತರ ಏನೇ ಪ್ರಯತ್ನ ಮಾಡಿದ್ರು ಕೂಡ ನಾವು ಅವ್ರ ಜೊತೆ ನಿಲ್ತೀವಿ. ಅವ್ರು ಯಾವುದೇ ಮುಖಾಂತರ ಕೂಡ ಅವ್ರು ಎದುರುವಂತ, ಅವ್ರು ವಿಮುಖ ಆಗುವಂತದ್ದು ಯಾವ ಪ್ರಮೇಯನ ಬರೋದಿಲ್ಲ. ಬೆಂಗಳೂರು ವಿಶ್ವವಿದ್ಯಾಲಯ ಪ್ರಜ್ಞಾವಂತ ಮನಸ್ಸುಗಳೇನಿದಾವೆ, ಸಂಶೋಧನಾ ವಿದ್ಯಾರ್ಥಿಗಳೇನಿದ್ದಾರೆ, ಸ್ನಾತಕೋತ್ತರ ವಿದ್ಯಾರ್ಥಿಗಳೇನಿದ್ದಾರೆ, ಪ್ರಜ್ಞಾವಂತ ಪ್ರಾಧ್ಯಾಪಕ ವರ್ಗಗಳೇನಿದಾವೆ, ಇಲ್ಲಿರ್ತಕ್ಕಂಥ ನೌಕರ ವರ್ಗ ಏನಿದೆ, ಎಲ್ಲರೂ ಕೂಡ ನಾವು ಅವ್ರ ಪರವಾಗಿ ನಿಲ್ತೀವಿ ಅಂತೇಳಿ ಈ ಮೂಲಕ ಹೇಳ್ತಾರೆ.